ಎಲ್ಲಿ ಯಾಕೆ ನಿಂತೀಯೋ? ಸಾಮಾನು ಸಣ್ಣದಾಗೈತೇನು? ಬುದ್ಧಿ ಹಲ್ ಬಂದೈತಿ, ಮಾತಾಡಕ್ ಆಗಂಗಿಲ್ಲ. ಬುದ್ಧಿ ಹಲ್ ಅಂದ್ರೆ ಏನು? ಮಾತಾಡಕ್ಕಾಗಲ್ಲೇ ಮಬ್ಸೊಳ ಮಗನ. ಈ ವಯಸ್ಸಿನಾಗ ಯಾಕೆ ಬಂತು ಅದು? ಬುದ್ಧಿ ಹಲ್ ಬಾಯಾಗ ಬರ್ತೈತೇನು?
ಇಲ್ಲ, ನಿನ್ನ ಮೂಗಾಗ ಬರ್ತೈತಿ.
ಅದು ಹೆಂಗು?
ಏಯ್ ರಕ್ತ ಬೀಜಾಸುರ, ನಿಮ್ಮ ಮಾಸ್ತರ ಇರ್ಬೋದು ನಿಮ್ಮ ಸಾಲ್ಯಾಗ ಇರ್ಲಾರ್ ಬರ್ಲಾರ್ ಪ್ರಶ್ನೆ ಕೇಳಿ ನನ್ನ ಜೀವದಕ್ಕೆ ತಿನ್ನಂತಿಲೆ.
ಏ ಸಿಟ್ಟಿಗೆ ಹೇಳ್ಬೇಡು, ನಾನು ನಿಮ್ಮ ಮನೆಗೆ ಹೊಂಟಿದ್ದೆ.
ನಮ್ಮನೀಗ ಯಾಕ್ಲೆ?
ನಮ್ಮ ಅಜ್ಜಾರು ಹೊಸ ಬೈಕ್ ತೊಗೊಂಡಾರು,
ಹೊಸ ಬೈಕ್? ವಾ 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 ವಾ, ಯಾವ್ದ್ಲೇ?
ಫೆರಾರಿ.
ಏಯ್ ಮಪ್ ಮಗನ, ಫೆರಾರಿ ಒಳಗೆ ಬರೀ ಕಾರ್ ಅಷ್ಟ ಬರ್ತಾವು.
ಏ ಇಲ್ಲೂ ಖರೇಗೂ ಫೆರಾರಿ ಬೈಕ್ ತೊಗೊಂಡಾರ.
ಲೋಗೋ ಎಂತಾದಿತ್ತು ಹೇಳದ್ರ ಮ್ಯಾಗ?
ಲೋಗೋ ಕುದ್ರಿ ಹಾರ ಅಂತಿದ್ದಿತ್ತು.
ಅವನು ಕಡ ಟಿ ವಿ ಎಸ್ನ ಫೆರಾರಿ ಅಂತ ಕನ್ಫ್ಯೂಸ್ ಆಗನ್ ಸ್ವಾಮಗ. ಫೆರಾರಿ ಎಕ್ಸೆಲ್ ಹಂಡ್ರೆಡ್ ಓದಿಲ್ಲ ಅದು ಗಾಡಿ ಹೆಸರು.
ಹಾಂ ಹೌದು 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 ಹೌದು. ನಿಂಗೆ ಹೆಂಗೆ ಗೊತ್ತು?
ನಮ್ಮ ಮನ್ಯಾಗೂ ಐತೊಂದು.
ಹ್ಞೂ ಹಂಗ ನೀನು ಶ್ರೀಮಂತ ಅದಿಯಲ್ಲು.
ಹಾಂ ಲೇ, ಅದು ಬಿಡು, ನಿನ್ನೆ ಏನೋ ಕೇಳಂತಿದ್ದೀಯಲ್ಲ ನೀನು, ಜೇನುಳ ಇದ್ರ ನೋಡು ನಂಗೆ ಅಂತೇಳಿ.
ಹಾಂ ಹೌದು, ಇದ್ರು ನೋಡು ಸ್ವಲ್ಪ ಬೇಕು.
ಜೇನುಳ ಯಾಕ್ಲೇ?
ಅವ ಸಂತ್ಯ.
ಅವ ಸಿ ಎಸ್.
ಹಾಂ ಹಾಂ ಅವನ ಅವನ ಅವ ನಿನ್ನೆ ಭೇಟಿ ಆಗಿದ್ದ ನಂಗೆ.
ಹಾಂ ಹಾಂ
ಅವನು ಒಂದು ಕೈ ಕಂಪೇರ್ ಮಾಡಿದ್ರೆ ಇನ್ನೊಂದು ಕೈ ದೊಡ್ಡದಾಗೈತಿ.
ಹಾಂ
ಇದು ಯಾಕಾತಂತ ಕೇಳಿದೆ, ಜೇನುಹುಳ ಕಡ್ದೈತಿ ಅಂದ.
ಹಾಂ ಅದಕ್ಕೆ
ನಾ ಭಾಳ ದಿನ ಮೇಲೆ ಪಿಂಕಿ ಭೇಟಿ ಆಗಾಕ ಹೊಂಟೀನು.
ಅದಕ್ಕೆ ಜೇನುಳಕ್ಕೆ ಏನು ಸಂಬಂಧಲೇ? ಅವನು ಹಡ ಜೇನುಳದ ಕಡೆ ಸಾಮಾನು ಕಡಿಸ್ಕೊಂಡ್ರು ಸಾಮಾನು ದೊಡ್ಡದಾಕೈತೆ ಅಂತ ತಿಳ್ಕೊಂಡ ಸೋಮಗ. ಏಯ್ ಬೋಸುಡೀನು, ಜೇನುಳದ ಜೊತೆ ಒಂದು ಕಾಗಿನೂ ಹುಡ್ಕೊಂಬಾ, ಯಾಕಂದ್ರೆ ಜೇನುಳಕ್ಕೆ ಪಿಂಡ ತಿನ್ನಕ್ಕೆ ಬರಂಗಿಲ್ಲ.
ಕಾಗಿ ಯಾಕು? ಏ ಅದು ಬಿಡು, ನಮ್ಮ ಕ್ಲಾಸ್ ಒಳಗೆ ಒಬ್ಬಾಕಿ ಅರ್ಪಿತಾ ಅಂತಿದ್ಲಲ್ಲ,
ಆಕಿ ಹುಡುಗರ್ನ ಕಂಡ್ರ ಬರ್ತಿದ್ದಿಲ್ಲ ಆಕಿಗೆ.
ಹಾಂ ಆಕಿನ ಆಕಿನ ಆಕಿ ಮೊನ್ನೆ ಒಂದು ಕುದುರೆ ತೊಗೊಂಡಾಳ.
ಹಾಂ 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 ಹೌದೌದು, ಕೇಳಿನಿ ಕೇಳಿನಿ. ಅಲ್ಲೇ ಎಲ್ಲರೂ ಕಾರ್ ಗಾಡಿ ತೊಗೊಂಡ್ರೆ ಆಕಿ ಯಾರ್ಲೇ ಕುದ್ರಿ ತೊಗೊಂಡಾಳೆ?
ಏ ಇಲ್ಲೂ ಕಾರು ಒಂದು ಲೀಟ್ರ್ ಡೀಸೆಲ್ಗೆ ಹದಿನೆಂಟರಿಂದ ಹತ್ತೊಂಬತ್ತು ಅಷ್ಟೇ ಕೊಡ್ತೈತಿ ಮೈಲೇಜ್. ಅದ ಕುದುರೆ ಒಂದು ಕಿಲೋ ಹುರುಳಿ ಹಾಕ ಐವತ್ತು ಕಿಲೋಮೀಟ್ರ್ ತನಕ ಕೊಡ್ತೈತಿ.
ವಾ ವಾ ವಾ, ಎಲ್ಲಿಂದ ಎಲ್ಲಿ ಥಿಂಕ್ ಮಾಡಿಲ್ಲ ಗೌಡಂಬಿ.
ಏ ಆದರೂ ನನ್ನ ತಲೆಯಾಗ ಒಂದು ಪ್ರಶ್ನೆ ಐತು.
ಪೆಟ್ರೋಲ್ ಇಂಜಿನ್, ಡೀಸೆಲ್ ಇಂಜಿನ್ ಮತ್ತು ಇ ವಿಸ್ ಇದ್ರ ಬಗ್ಗೆ ಬೇಕಾದ ಪ್ರಶ್ನೆ ಇರಲಿ, ನಾ ಆನ್ಸರ್ ಮಾಡ್ತೀನಿ ಕೇಳು.
ಅರ್ಪಿತಾದ ಫೋನ್ ನಂಬರ್ ಐತೆ ನಿನ್ನ ಕಡೆ?
ಸ್ಕೂಲ್ ಗ್ರೂಪ್ ಒಳಗೆ ಇರ್ಬೋದು. ಯಾಕೆ?
ಸ್ವಲ್ಪ ಇದ್ರೆ ನೋಡು, ಫೋನ್ ಹಚ್ಕೊಡು.
ಹಾಂ ತಡಿ, ಫೋನ್ ನಿನ್ನ ಕಡೆನೇ ಐತೆ ನೋಡು. ತೋ.
ಹಲೋ ಹಲೋ ಅರ್ಪಿತಾ, ನನ್ನ ತಲೆಯಾಗ ಒಂದು ಡೌಟ್ ಬಂದೈತಿ, ಕೇಳ್ಯಾ? ಲೋಡ ಸವಾರಿ ಮಾಡುವ ವಯಸ್ಸಿನಾಗ ಗೋಡ ಸವಾರಿ ಯಾಕೆ ಮಾಡಾತಿ?
ಹ್ಞೂ ಕಡ ಒಲ್ಲೆ ಒಲ್ಲೆನಾ.